ಅವರು 14-15 ವಯಸ್ಸು ಹೆಣ್ಣು ಮಕ್ಕಳದೇ ಬರೀತಾರೆ ಅವರು. ತಲೆಯಲ್ಲಿ ಇರೋದೆಲ್ಲ ಹುಡುಗಿರ ಮೇಲೇ. ಸೊ ಇದು ಸೈಜ್, ಇದು ಇವ್ರನ್ನ ಬ್ರೈನ್ ಮ್ಯಾಪಿಂಗ್ ಟೆಸ್ಟ್ಗೂ ಒಳಪಡಿಸ್ಬೇಕು. ನಿನ್ನೆ ನ್ಯಾಯಾಧೀಶರು ಅದನ್ನೇ ಹೇಳಿ, ಹೆಂಗೆ ರಿಜಿಸ್ಟರ್ ಮಾಡ್ತೀರಾ, ಹೆಂಗೆ ಇದು ಮಾಡಿದ್ರೆ, ಇದೆಲ್ಲ ಪ್ರಶ್ನೆಗಳು ಕೇಳಿದರು. ಅದು ಹೆಂಗೆ ನೋಟಿಸ್, ಅದು 9 ನೋಟಿಸ್ 2 ತಿಂಗಳಲ್ಲಿ ಕೊಲ್ತೀರಾ, ಅದು ಏನು ಗಂಟೆಗಟ್ಟಲೆ ಅದು ಮಾಡಿದ್ದು, ಇದು ಏನು ವಿಚಾರ ಅಂತ ಕೇಳಿದರು ಅವರು. ಮತ್ತು ಅವ್ರು ಹೇಳಿದರು, let them not harass, you file objection ಅಂದರು. ಮತ್ತೆ ಏನಾಯಿತು, ಇದು ಎಲ್ಲನೂ ರಾಂಗ್ ಅಂದ ತಕ್ಷಣ ಸ್ಟೇನೇ ಕೊಟ್ಬಿಟ್ರು. ಓಕೆ, ಈಗ ಏನು ಹೇಳ್ತಾರೆ ಅಂದರೆ, ಈ ಗೋಧಿ ಮೀಡಿಯಾದವರು ಇವರೇ FIR, ಇವರೇ ಅದನ್ನು ಸ್ಟೇ ಅಂತ ಕ್ವಾಶ್ ಮಾಡ್ತಾರೆ. ಅವ್ರಿಗೆ ಬುದ್ಧಿ ಇಲ್ಲ ಅಂತೀನಿ ನಾನು, ಮೂರ್ಖರು.
ಸ್ನೇಹಿತರು ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. Dharmasthala ಕೇಸ್ಗೆ ಸಂಬಂಧಪಟ್ಟ ಹಾಗೆ ನೋಡಿ ಏನೆಲ್ಲ ಬೆಳವಣಿಗೆಗಳು ಆಗ್ತಾ ಇದೆ ಅಂತ. ಹೈಕೋರ್ಟ್ ಕೂಡ ಸದ್ಯದ ಮಟ್ಟಿಗೆ ಮಧ್ಯಂತರ ತಡೆಯಾಜ್ಞೆಯನ್ನು ಕೊಟ್ಟಿದ್ದು, ಅದು ಕೂಡ 4 ಜನರ ವಿರುದ್ಧವಾಗಿ SIT ತನಿಖಾ ತಂಡವೇ ಮಾಡಿದ್ದಂಥ FIR. ಬಹಳ ಜನರಿಗೆ ಅನೇಕ ಗೊಂದಲಗಳಿವೆ, ಕುತೂಹಲಗಳಿವೆ. ಇದೇ ಗಿರೀಶ್ ಮಟ್ಟಣ್ಣನವರಾಗಿರ್ಬೋದು, mahesh thimarodi, ಜಯಂತ್ ಅವರಾಗಿರ್ಬೋದು, SIT ಪ್ರಾಮಾಣಿಕವಾದಂಥ ತನಿಖೆ ನಡೀತಾ ಇದೆ ಅನ್ನೋ ಹೊತ್ತಿನಲ್ಲಿ ಅವ್ರ ವಿರುದ್ಧವಾಗಿ FIR ದಾಖಲಾಗಿರೋದಿದೆಯಲ್ಲ, ಅದು ಬಹಳಷ್ಟು ಕುತೂಹಲಕಾರಿಯಾದಂಥ ನಡೆ. ಈಗ ಅರ್ಜಿದಾರರ ಪರವಾಗಿ ವಾದವನ್ನು ಮಂಡಿಸಿದಂಥ ಹಿರಿಯ ಸುಪ್ರೀಂ ವಕೀಲರಾಗಿರ್ತಕ್ಕಂಥ, ಸುಪ್ರೀಂ ಕೋರ್ಟ್ ವಕೀಲರಾಗಿರ್ತಕ್ಕಂಥ Balan ಅವರು ಇವತ್ತು ನಮ್ಮ ಜೊತೆಗಿದ್ದಾರೆ. ಅನೇಕ ಪ್ರಶ್ನೆಗಳನ್ನು ಕೇಳೋದಿದೆ, ಯಾಕೆಂದರೆ ಗೊಂದಲಮಯ ಆಗ್ಬಿಟ್ಟಿದೆ, ಗೋಜಲಮಯವಾಗ್ಬಿಟ್ಟಿದೆ, ಏನು ನಡೀತಾ ಇದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಎಲ್ಲೋ ಒಂದು ಕಡೆ SIT ಇದನ್ನು ತಾರ್ಕಿಕವಾಗಿ ಇಲ್ಲೇ ಮುಗಿಸ್ಬಿಡ್ಬೇಕು ಅನಿಸ್ತಾ ಇದೆಯಾ ಅಥವಾ ಏನು ಆಗ್ತಾ ಇದೆ? ನೀವು ಸೂಕ್ಷ್ಮ ಗಮನಿಸಿದ ಹಾಗೆ ಸರ್.
ಈಗ 50 ವರ್ಷದಿಂದ ಕೊಲೆ ಆಗುತ್ತೆ, ಅತ್ಯಾಚಾರ ಆಗುತ್ತೆ, ಊತಾಗುತ್ತೆ, ಜನ ಅಳುತ್ತಾರೆ, ಹೆಣಗಳು, ಪ್ರಾಣಗಳು, ಜೀವಗಳು ನ್ಯಾಯ ಕೇಳುತ್ತೆ. ಪ್ರಗತಿಪರರು, ಹೋರಾಟಗಾರರು, ನಾಗರಿಕರು ಎಲ್ಲರೂ ಕೂಡ ಹೋರಾಟಗಳು ಮಾಡ್ತಾರೆ. ಆದರೆ ನ್ಯಾಯ ಬಂದೇ ಇಲ್ಲ. ಇದು ಅನೇಕ ಪ್ರಕರಣದಲ್ಲಿ ನಾವು ನೋಡಿದ್ವಿ, ಡಿಸ್ಕಷನ್ ಕೂಡ ಮಾಡಿದ್ವಿ. ಇದು ಹೊಸ ತಿರುವು ಪಡೆಯಿತು. ಯಾವತ್ತು 3/7/2025ರಂದು ಯಾರೋ ಒಬ್ಬ ಮುಸುಕಧಾರಿ, ಅವನಿಗೆ ನಿಕ್ ನೇಮು ಭೀಮಾ, ಅವನು ಯಾರೆಂದು ಗೊತ್ತಿಲ್ಲ, ಮೂಳೆ ಕೈಯಲ್ಲಿತ್ತು, ಬುರುಡೇನು ಕೈಯಲ್ಲಿತ್ತು, ಅವನು ದೂರು ಕೊಟ್ಟ, ಮಾಧ್ಯಮದಲ್ಲಿ ಬಂತು. 4ನೇ ತಾರೀಕು FIR crime number 39/2025 offence under section 211D of BNS register ಮಾಡಿದರು. ಮತ್ತು 11ನೇ ತಾರೀಕು ಅದೇ ತಿಂಗಳು ನ್ಯಾಯಾಧೀಶರ ಮುಂದೆನೂ ಹೇಳಿಕೆ ಕೊಟ್ಟ 183 BNSS ಪ್ರಕಾರ. ತದನಂತರ SIT ತಂಡ ರಚನೆ ಆಯಿತು. ಎಲ್ರಿಗೂ ಏನೋ ಆಗುತ್ತೆ, ಉಪ್ಪು ತಿಂದವನು ನೀರು ಕುಡಿತಾನೆ, ನ್ಯಾಯ ಸಿಗುತ್ತೆ, ಪ್ರಾಣಗಳಿಗೆ ಜೀವಗಳಿಗೆ ನ್ಯಾಯ ಸಿಗುತ್ತೆ ಅಂದ್ಕೊಂಡ್ವಿ. ಆ ಭರವಸೆ, ಆ ಕುತೂಹಲ 23/8/2025ರಂದು ಒಡೆದೋಯ್ತು.
ಆವತ್ತು ದಿನ ಅವನು ಯಾರು ಮುಸುಕದಾರಿ ಭೀಮಾ, ಅವನ ಹೆಸರು ಚಿನ್ನಯ್ಯ ಅಂದು ಹೊರಗೆ ಬಂತು. ಚಿನ್ನಯ್ಯ ಬಂಧಿಸಿದರು, ಅವನನ್ನು ಜೈಲಿಗೆ ಕಳಿಸಿದ್ರು, ಪೊಲೀಸ್ ಕಸ್ಟಡಿಗೆ ತಗೊಂಡ್ರು. ಆವತ್ತು 9 ಸೆಕ್ಷನ್ಗಳು ಸೇರ್ಪಡೆ ಆಗುತ್ತೆ. 9 ಸೆಕ್ಷನು ಸೇರ್ಪಡೆ ಆಯ್ತಂದರೆ ಅಷ್ಟುವರೆಗೆ ಈ ತನಿಖೆ ಅನ್ನೋ ಒಂದು ಗಾಡಿ, ಒಂದು ಕುದುರೆ ಗಾಡಿ ಮುಂದೆ ಹಾಕಿ ಕುದುರೆ ಗಾಡಿನ ಓಡಿಸ್ಕೊಂಡು ಹೋಗ್ತಿತ್ತು. ಆ ಗಾಡಿನಲ್ಲಿ ನ್ಯಾಯ ಸಿಗುತ್ತೆ ಅಂದ್ಕೊಂಡ್ವಿ. ಬಟ್ ಆವತ್ತು ದಿವಸ ಗೊತ್ತಾಯಿತು, ಕುದುರೆ ಗಾಡಿ ಮುಂದೆ ಇಲ್ಲ, ಕುದುರೆ ಗಾಡಿ ಹಿಂದೆ ಬಂದಿದೆ ಅಂತ ಗೊತ್ತಾಯಿತು. ಆ ಗಾಡಿನಲ್ಲಿ ನ್ಯಾಯ ಲೋಡ್ ಆಗಿಲ್ಲ, ಅನ್ಯಾಯ ಲೋಡ್ ಆಗಿದೆ ಅನ್ನೋದು ಕೂಡ ಗೊತ್ತಾಯಿತು. ಕಾರಣ ಅವ್ರು ಹಾಕಿರೋ ಎಲ್ಲ ಸೆಕ್ಷನ್ಸ್, 9 ಸೆಕ್ಷನ್ಸ್ ಕೂಡ ಇವು ಯಾರು ವಿಸಿಲ್ ಬ್ಲೋವರ್ಸ್, ಕಾರ್ಯಕರ್ತರು, ಹೋರಾಟಗಾರರು, ಯಾರಿಗೆ ನ್ಯಾಯ ಕೇಳ್ತಿದ್ರು ವಿಸಿಲ್ ಬ್ಲೋವರ್ಸ್ ಅಂತ ಹೇಳ್ತಿದ್ವಿ, ಅವ್ರ ಮೇಲೇ ತಿರುಗಿ ಬಿತ್ತು. ಅದು ಆವತ್ತೇ ಡಿರೈಲ್ ಆಯಿತು. ಸೊ 9 ನೋಟಿಸ್ ಕೊಟ್ಟಿದ್ದಾರೆ. ಯಾಕೆ ನ್ಯಾಯ ಕೇಳಿರೋರಿಗೆ 9 ನೋಟಿಸು. ಅವ್ರನ್ನ ಕರೆಸ್ತಾರೆ, ಮಧ್ಯಾಹ್ನ 12 ಗಂಟೆಗೆ ಹೋದರೆ ರಾತ್ರಿ 12 ಗಂಟೆವರೆಗೆ ಕೂರಿಸ್ತಾರೆ. 9 ದಿನಗಳಂದರೆ ಸುಮಾರು 150 ಗಂಟೆ ಅವ್ರನ್ನ ಗ್ರಿಲ್ಲಿಂಗ್, ಡ್ರಿಲ್ಲಿಂಗ್ ಎಲ್ಲ ಕೂಡ ಮಾಡಿದ್ದಾರೆ. ಮಾಡಿ ಸುಮ್ಮನೆ ಕಳಿಸಿದ್ದಾರೆ. ಮತ್ತೆ ಒಂದು ನೋಟಿಸು, ನೀವು ಬರಬೇಕು, ಬಂದಿಲ್ಲ ಅಂದರೆ ನಿಮ್ಮನ್ನು ಬಂಧಿಸ್ತೀವಿ, ಸಾಕ್ಷಿ ನಾಶಪಡಿಸ್ಬಾರ್ದು ಅಂತಾರೆ. ಯಾವ ಸಾಕ್ಷಿನ ಯಾರು ನಾಶಪಡಿಸೋದು? ಇವರು 4 ಜನ ಯಾರು? ಇವರು ಆರೋಪಿಗಳು ಅಲ್ಲ, ದೂರುದಾರರು ಅಲ್ಲ, ಸಾಕ್ಷಿದಾರರು ಕೂಡ ಅಲ್ಲ,
ಅದು ಗಮನಿಸ್ಬೇಕು.
ಸಾಕ್ಷಿದಾರರು ಕೂಡ ಇಲ್ಲ. ಇವ್ರಿಗೆ ಯಾಕೆ ನೋಟಿಸ್ ಕಳಿಸ್ತಾ ಇದ್ದಾರೆ? ನೋಟಿಸು ಈಗ 11/7/2025 ಅವ್ರು ನ್ಯಾಯಾಧೀಶರ ಮುಂದೆ ಕೊಟ್ಟ ಹೇಳಿಕೆಯಲ್ಲಿ ಸೂಪರ್ವೈಸರ್ ಅಂತಾನೆ, ಕೊಲೆ ಮಾಡಿದ್ದಾರೆ ಅಂತಾನೆ, ಸಾಕ್ಷಿ ಮಾಡಿ ಇದ್ದಾರೆ ಅಂತಾನೆ, ಚಿಕ್ಕ ಹುಡುಗಿ ಅಂತಾನೆ, ಚಿಕ್ಕ ಹುಡುಗಿ ಸ್ಕರ್ಟ್ ಹಾಕ್ಕೊಂಡಿದ್ಲು ಅಂತಾನೆ, ಅವಳು ಯೋನಿಯಿಂದ ರಕ್ತ ಸುರಿತಿತ್ತು ಅಂತಾನೆ. ಇದೆಲ್ಲ ಮಾಡಿದ್ಯಾರು? ಅದಕ್ಕೆ ಹೊಣೆಗಾರರು ಯಾರು ಅಂದರೆ, ಇದೆಲ್ಲ ನೋಡಿದರೆ ಏನಾಗ್ತಾ ಇದೆ ಅಂದರೆ ಎಲ್ಲೋ ಡಿರೈಲ್ ಆಗ್ತಾ ಇದೆ. ಯಾರೋ ಯಾರನ್ನೋ ಯಾತಕ್ಕೋಸ್ಕರನೋ ಕಾಪಾಡ್ತಾ ಇದ್ದಾರೆ. Suspicion is not some suspicion, it's a grave suspicion ಆಯಿತು. ಮತ್ತು ಇದೆಲ್ಲ ಪರಿಗಣಿಸಿದರೆ ಉದ್ದೇಶಪೂರ್ವಕವಾಗಿನ ಗೊತ್ತಿಲ್ಲದೇನ ಗೊತ್ತಿಲ್ಲ ನನಗೆ. ಈ ಕ್ರೈಮ್ ನಂಬರ್ 39/2025 ನಾನ್ ಕಾಗ್ನಿಸಬಲ್ ಅಫೆನ್ಸಲ್ಲಿ FIR ಮಾಡೋಕ್ಕೆ ಬರಲ್ಲ.
ಸೊ ನಮ್ಮ ಕರ್ನಾಟಕ ಹೈಕೋರ್ಟದು ಜಡ್ಜ್ಮೆಂಟ್ಗಳಿದೆ, ಸುಪ್ರೀಂ ಕೋರ್ಟದಿದೆ, ಕೇರಳ ಎಲ್ಲ ಹೈಕೋರ್ಟು ಹೇಳಿದೆ. ಈಗ ನಾನ್ ಕಾಗ್ನಿಸಬಲ್ ಅಫೆನ್ಸಲ್ಲಿ refer the complainant to magistrate ಅದು ಮಾಡಿಲ್ಲ, ಸ್ಪೀಕಿಂಗ್ ಆರ್ಡರ್ ಇಲ್ಲ. ಆ ನ್ಯಾಯಾಧೀಶರು ತಕ್ಷಣವೇ ಕೊಟ್ಬಿಡ್ತಾರೆ, it's not a speaking order. So ಅದು ಲೀಗಲಿ ಪ್ರೊಸೀಜರಲ್ಲಿ ಕಾನೂನಿಗೆ ಬಾಹಿರ ಅನ್ನೋದು ನಾನು ಮೊದಲಿಂದನೇ ಹೇಳ್ತಾ ಇದ್ದೀನಿ. ಮತ್ತು 23ನೇ ತಾರೀಕು 9 ಸೆಕ್ಷನ್ಗಳು ಅಳವಡಿಸ್ತಾರೆ. ಅದು 9 section, section 215 of BNSS read with section 379 of BNSS. ಇದು ನ್ಯಾಯಾಧೀಶರಿಗೆ ಅಧಿಕಾರ ಇದೆ. ನ್ಯಾಯಾಧೀಶರ ಅಧಿಕಾರವನ್ನು ಸಿಟ್ಟು ಯಾಕೆ ತಗೊಂಡ್ರು? ಗೊತ್ತಿಲ್ಲದೆ ತಗೊಂಡ್ರ, ಗೊತ್ತಿತ್ತು ತಗೊಂಡ್ರ? ಗೊತ್ತಿತ್ತು ಹೆಂಗೆ ತಗೊಳಕ್ಕಾಗತ್ತೆ? ಅಂದರೆ ಉದ್ದೇಶಪೂರ್ವಕವಾಗಿ ತಗೊಂಡ್ರ? ಇದೆಲ್ಲನೂ ಪ್ರಶ್ನೆ. ಹಾಗಂದರೆ FIR ನೋಂದಣಿ ಮಾಡಿದ್ದು ಕಾನೂನಿಗೆ ಬಾಹಿರ, ಮತ್ತು ನಾನ್ ಕಾಗ್ನಿಸಬಲ್ ಅಫೆನ್ಸಲ್ಲಿ ಹೇಳಿಕೆ ನ್ಯಾಯಾಧೀಶರು ಪಡೆದಿದ್ದಾರೆ. ಬಂಧಿಸಿದ ಮೇಲೆ 12 ದಿವಸ ಕಸ್ಟಡಿ ತಗೊಂಡು ಪೊಲೀಸ್ ಬಂಧನದಲ್ಲಿ ಇಟ್ಕೊಂಡು ಮತ್ತೆ 3 ದಿವಸ ತಗೊಂಡು ಮತ್ತೆ ಜೈಲಿಗೆ ಕಳಿಸಿ ಮತ್ತೆ ಅವನ ಮುಖಾಂತರ ಇನ್ನೊಂದು statement, the point of law. ಈಗ ತಪ್ಪೊಪ್ಪಿಕೆ ಮತ್ತು ಹೇಳಿಕೆ ನ್ಯಾಯಾಧೀಶರ ಮುಂದೆ ಅದು ಹೆಂಗಾಗುತ್ತೆ? ಸೊ ಅದು ಲೀಗಲಿ it is wrong. ಆ ಸೆಕ್ಷನ್ಸು ರಾಂಗ್. 211Dನಲ್ಲಿ FIR ಆಗಿದ್ದು ರಾಂಗ್. ಸೊ ಇದೆಲ್ಲನೂ ಕಾನೂನು ಬಾಹಿರವಾಗಿ ಇತ್ತೊಂದು ಮೊದಲಿಂದ ಹೇಳ್ತಾ ಇದ್ದೀನಿ ನಾನು. ನಿನ್ನೆ ನ್ಯಾಯಾಧೀಶರು ಅದನ್ನೇ ಹೇಳಿ, ಹೆಂಗೆ ರಿಜಿಸ್ಟರ್ ಮಾಡ್ತೀರಾ, ಹೆಂಗೆ ಇದು ಮಾಡಿದ್ರೆ, ಇದೆಲ್ಲ ಪ್ರಶ್ನೆಗಳು ಕೇಳಿದರು. ಅದು ಹೆಂಗೆ ನೋಟಿಸ್, ಅದು 9 ನೋಟಿಸ್ 2 ತಿಂಗಳಲ್ಲಿ ಕೊಲ್ತೀರಾ, ಅದು ಏನು ಗಂಟೆಗಟ್ಟಲೆ ಅದು ಮಾಡಿದ್ದು, ಇದು ಏನು ವಿಚಾರ ಅಂತ ಕೇಳಿದರು ಅವರು. ಮತ್ತು ಅವ್ರು ಹೇಳಿದರು, let them not harass, you file objection ಅಂದರು. ಮತ್ತೆ ಏನಾಯಿತು, ಇದು ಎಲ್ಲನೂ ರಾಂಗ್ ಅಂದ ತಕ್ಷಣ ಸ್ಟೇನೇ ಕೊಟ್ಬಿಟ್ರು. ಓಕೆ, ಈಗ ಏನು ಹೇಳ್ತಾರೆ ಅಂದರೆ ಈ ಗೋಧಿ ಮೀಡಿಯಾದವರು ಇವರೇ FIR, ಇವರೇ ಅದನ್ನು ಸ್ಟೇ ಅಂತ ಕ್ವಾಶ್ ಮಾಡ್ತಾರೆ. ಅವ್ರಿಗೆ ಬುದ್ಧಿ ಇಲ್ಲ ಅಂತೀನಿ ನಾನು, ಮೂರ್ಖರು. ನೋಡಿ, ನೀವು ತಪ್ಪು ಮಾಡಿರೋರ ಮೇಲೆ ತನಿಖೆ ಮಾಡಿ ಅಂದರೆ ನ್ಯಾಯ ಬೇಕಂದವ್ರ ಮೇಲೇ ನೀವು ತಿರುಗಿ ಬಿದ್ದಿದ್ದೀರಾ. ಕೋರ್ಟಲ್ಲಿ ಏನು ಹೇಳಿದರು SPP ಸಾಹೇಬರು, ಇವ್ರು 4 ಜನ ಬೇಲ್ ತಗೊಳ್ಳಿ, ಇವ್ರ ಮೇಲೇ ಚಾರ್ಜ್ ಶೀಟ್ ಆಗುತ್ತೆ ಅಂತ ಹೇಳ್ತಾರೆ ಅವರು. ಅಂದರೆ ನ್ಯಾಯ ಕೇಳೋರ ಮೇಲೆ ಚಾರ್ಜ್ ಶೀಟು, ಬೇರೆಯವ್ರಿಗೆ ಕ್ಲೀನ್ ಶೀಟು. ಅದೇನು ಶಿಟ್ಟ ಇದು, ಸಿಟ್ಟ? ಶಿಟ್ಟಿಗೆ ಒಂದು ಅರ್ಥ ಇದೆ, ಸಿಟ್ಟಿಗೆ ಒಂದು ಅರ್ಥ ಇದೆ, ಚಿಟ್ಟಿಗೆ ಒಂದು ಅರ್ಥ ಇದೆ, ಶೀಟ್ಗೆ ಒಂದು ಅರ್ಥ ಇದೆ. ಶೀಟು, ಸಿಟ್ಟು, ಸಿಟ್ಟು, ಶಿಟ್ಟು ಇಷ್ಟು ನಡೆದಿದೆ. ಅದರಿಂದ ಶಿಟ್ ಅಂದರೆ ವೇಸ್ಟು. ಇದೇನು ವೇಸ್ಟಾ?
ಹಿಂಗಾಗಿದೆ. ನ್ಯಾಯಾಧೀಶರು ನಮ್ಮ ವಾದವನ್ನು ಸರಿ ಅಂದರು. ಕ್ವಶನ್ ಕೇಳಿದ್ರು, ಹೆಂಗಾಗುತ್ತೆ, ಹೆಂಗೆ ರಿಜಿಸ್ಟರ್ ಮಾಡ್ತೀರ ಅಂದೆಲ್ಲ ಕೂಡ ಕೇಳಿದರು. ಸ್ಟೇ ಕೊಟ್ಟಿದ್ದಾರೆ. ಈಗ ಸ್ಟೇ ಕೊಟ್ಟ ಮೇಲೆ ಏನಕ್ಕೆ ಸ್ಟೇ? ನಾವು ಕೊಲೆ ಮಾಡಿದ್ದು, ನಾವು ಹೇಳಿದ್ದು ಸುಳ್ಳು ಹಂಗೆಲ್ಲ ಏನೂ ಹೇಳಿಲ್ಲ. ಪ್ರೊಸೀಜರ್ ಸರಿಯಲ್ಲ, ಪ್ರೊಸೀಜರ್ನ ಸರಿಪಡಿಸಬೇಕಲ್ಲ. ಯಾರು ಮಾಡೋದು? ಅವ್ರು ಮಾಡೋದು. ಪ್ರೊಸೀಜರ್ ಸರಿಯಲ್ಲ ಅಂದ ಅವ್ರಿಗೆ ಗೊತ್ತಿಲ್ವಾ? ಅವ್ರಿಗೆ ಲಾಯರ್ಗಳೆಲ್ಲ ದೊಡ್ಡ ದೊಡ್ಡ ಲಾಯರ್ಗಳಿದ್ದಾರಲ್ಲ, ಯಾಕೆ ಮಾಡಿಲ್ಲ? ಅವ್ರ ಮೇಲೆ ಬಂದಿಲ್ಲ, ಅವ್ರು ಮಾಡಿಲ್ಲ. ಇವ್ರ ಮೇಲೆ ಬಂದಿದ್ದೆ, ಇವ್ರು ಹೋಗಿದ್ದಾರೆ. ಮತ್ತು electronic mode of service of summons supreme court ಹೇಳುತ್ತೆ ಸಾಧ್ಯವಿಲ್ಲ. ನ್ಯಾಯಾಧೀಶರು ಆದೇಶಗಳನ್ನು ಎಲೆಕ್ಟ್ರಾನಿಕ್ ಮೋಡಲ್ಲಿ ಕಳಿಸ್ಬೋದು, ಎಕ್ಸಿಕ್ಯೂಟಿವ್ ಆದೇಶಗಳನ್ನ ಕಳಿಸೋಂಗಿಲ್ಲ. ಫಿಸಿಕಲ್ ನೋಟಿಸ್ ಯಾಕೆ ಫಿಸಿಕಲ್ ನೋಟಿಸ್ ಕೊಟ್ಟಿಲ್ಲ? 10 ಸತಿ ಏನಕ್ಕೆ ಬೇಕು ಇವ್ರು 4 ಜನ? ಅಂದರೆ ಏನು ಮೆಸೇಜ್ ಕೊಡ್ತೀರಾ ನೀವು? ನ್ಯಾಯ ಕೇಳಿದರೆ ಪೊಲೀಸ್ ನೋಟಿಸು, ನ್ಯಾಯ ಕೇಳಿದರೆ ಮಧ್ಯಾಹ್ನದಿಂದ ರಾತ್ರಿವರೆಗೆ ಅಲ್ಲಿ ಕೂರಿಸೋದು. ಒಂದು ಮನುಷ್ಯ ನ್ಯಾಯ ಕೊಡಿ ಸ್ವಾಮಿ ಅಂದರೆ 150 ಗಂಟೆ 200 ಗಂಟೆ ಅವ್ರನ್ನ ಕೂರಿಸೋದಾ? ಈಗ ಯಾರು ನ್ಯಾಯ ಕೇಳೋಕ್ಕೆ ಯಾರು ಬರ್ತಾರೆ? ಹಾಗಂದರೆ ಏನು ಮೆಸೇಜ್ ಕೊಡ್ತೀರಾ ನೀವು? ನ್ಯಾಯ ಕೇಳಬಾರ್ದು, ಅಲ್ಲಿ ಹೋದರೆ ಅಲ್ಲಿ ರೌಡಿಗಳು ಹೊಡಿತಾರೆ, ಅಲ್ಲಿ ಹೋದರೆ ಪೊಲೀಸರು ಕೇಸ್ ಹಾಕ್ತಾರೆ, ನ್ಯಾಯ ಕೊಡಿ ಅಂದು ಮಾತಾಡೋರ ಮೇಲೆ ಕೇಸುಗಳಾಗುತ್ತೆ, ಹರಾಸ್ಮೆಂಟ್ ಆಗುತ್ತೆ, ಜೈಲಾಗುತ್ತೆ. ಅಂದರೆ ಏನು ಹೇಳ್ತಾರೆ? ಅಲ್ಲಿ ಕೊಲೆನೇ ಆಗಿಲ್ವಾ? ಊತ ಹಾಕಿಲ್ವಾ? ಎಣಗಳು ಬಿದ್ದಿಲ್ವಾ? ಎಲ್ಲ ಎಣ ಎಣ ಅಂದು ಹೇಳೋದೆಲ್ಲ ಸುಳ್ಳ, ಎಣ ಪ್ರಾಣ ಎಲ್ಲ ಸುಳ್ಳ, ಜೀವ ಸುಳ್ಳ, ಕೊಲೆ ಸುಳ್ಳ, ಸುಳ್ಳ, ಅಲ್ಲಿ ಆಗಿರೋ ಹೆಣ್ಣು ಮಕ್ಕಳಿಗೆ ಘೋರ ಅಪರಾಧಗಳು ಸುಳ್ಳ ಅಂತ ಮತ್ತೆ ಅದಕ್ಕೆ ನ್ಯಾಯ ಕೊಡಿ ಅಂದರೆ ಕೇಸ್ ಹಾಕೋದಾ? ಮತ್ತು ಏನಾಗ್ತಾ ಇದೆ ಈಗ? ಈಕೋ ಸಿಸ್ಟಮ್ ಅಂತಾರಲ್ಲ, ಇದು ವ್ಯವಸ್ಥೆ ಕರ್ನಾಟಕದಲ್ಲಿ home ministry, top police officers ಇವ್ರ ಮೇಲೆ ನಮ್ಗೆ ಭಾರಿ ಭರವಸೆ ಆಯಿತು. ಆಮೇಲೆ ಸ್ವಲ್ಪ ಸಸ್ಪಿಷನ್ ಆಯಿತು, ಸಮ್ ಸಸ್ಪಿಷನ್, ಈಗ ಗ್ರೇವ್ ಸಸ್ಪಿಷನ್. ಇದು ನ್ಯಾಯ. ಈಗ ಆ ಇನ್ವೆಸ್ಟಿಗೇಷನ್ ಅನ್ನೋ ಗಾಡಿನಲ್ಲಿ ಅನ್ಯಾಯ ಬಂದಿದೆ, ನ್ಯಾಯ ಕೆಟ್ಟೋಗಿದೆ.
ಸರ್ ಓಕೆ, ಈಗ FIR quash ಆಗುತ್ತೆ, ನೀವು ವಾದ ಮಾಡ್ತೀರಿ, ಅದನ್ನು ಸಕ್ಸಸ್ಫುಲ್ಲಾಗಿ ಗೆದ್ದು ಬರ್ತೀರಿ ಅಂತ ಅನ್ಕೊಳ್ಳೋಣ. ಬಟ್ Dharmasthala ಕೇಸಸ್ನಲ್ಲಿ ನ್ಯಾಯ ಸಿಗೋ ಪ್ರಶ್ನೆಗೆ ಏನು ಉತ್ತರ ಕೊಡ್ತೀರಿ?
ನೋಡಿ, ಕಾನೂನು, ದೇಶದ ಕಾನೂನು ಆಡಳಿತ, ಇದೇನು ಗೂಂಡಾ ಆಡಳಿತ ಇಲ್ಲ, ಇದು ರಾಜಾಂಗ ಅಲ್ಲ. ನೋಡಿ, ಅಲ್ಲಿ ಆನೆ ಮೌತ, ಅವನ ತಂಗಿ ಯಮುನಾ ಅನ್ನುವ ಲಕ್ಷ್ಮಿ ಮರ್ಡರ್ ಆಗಿದೆ, ಅದನ್ನು ಸಿ ರಿಪೋರ್ಟ್ ಹಾಕಿದ್ದಾರೆ, ಓಪನ್ ಮಾಡ್ಬೋದು ಅದನ್ನು. ಪದ್ಮಲತಾ ಕೊಲೆ ಆಗಿದೆ, ಸಿ ರಿಪೋರ್ಟ್ ಆಗಿದ್ದಾರೆ, ಓಪನ್ ಮಾಡ್ಬೋದು. ಈಗ ಓಪನ್ ಆಗುತ್ತೆ ಅದು. ಸುಮಾರು ಪ್ರಕರಣದಲ್ಲಿ ಅಲ್ಲಿ ಅನ್ಯಾಚುರಲ್ ಡೆತ್ ಆಗಿದೆ, UDR ಆಗಿದೆ, ಊತ ಹಾಕಿದ್ದಾರೆ. ಅದ್ರ ಮೇಲೆ ತನಿಖೆ ಮಾಡಿದಾರಾ ಇಲ್ವಾ ಗೊತ್ತಿಲ್ಲ. ಯಾಕಂದರೆ ಒಂದೇ ಒಂದು ಕ್ರೈಮ್ ನಂಬರೇ ಇರೋದು. ಇದುವರೆಗೆ ಸಿಟ್ಟು ಆಗಲಿ, ಹೋಮ್ ಮಿನಿಸ್ಟರ್ ಆಗಲಿ, ಪೊಲೀಸರು ಬೇರೆ ಕ್ರೈಮ್ ರಿಜಿಸ್ಟರ್ ಮಾಡಿದ್ದು ಒಂದು ಬಂದೇ ಇಲ್ಲ.
ಹಾಗಂದರೆ ತನಿಖೆ ಎಲ್ಲ 39 ಮೇಲೇ. 39 ನಿಜ ಸುಳ್ಳು ಆಯಿತು, ಸುಳ್ಳು ನಿಜ ಆಯಿತು, ಕಪ್ಪು ಕೆಂಪು ಆಯಿತು, ವಿಲ್ಲನ್ ಹೀರೋ ಆದ, ಹೀರೋ ವಿಲ್ಲನ್ ಆದ, ಆರೋಪಿ ತ್ಯಾಗಿ ಆದ, ನ್ಯಾಯ ಕೇಳೋರು ದ್ರೋಹಿ ಆದರು, ತ್ಯಾಗಿಗಳು ದ್ರೋಹಿ ಆದರು, ದ್ರೋಹಿಗಳು ತ್ಯಾಗಿ ಆದರು, ಹೋರಾಟಗಾರರು ಸುಳ್ಳುಗಾರರಾದರು, ಸುಳ್ಳುಗಾರರು ಹೋರಾಟಗಾರರಾದರು, ಎಲ್ಲನೂ ಉಲ್ಟಾ ಸೀದಾ ಆಯಿತು, ಸೀದಾ ಉಲ್ಟಾ ಆಯಿತು. ಈಗ ಮತ್ತೆ ಕಾನೂನು ಹೋರಾಟನೂ ನಡಿಬೇಕು, ಬೀದಿ ಹೋರಾಟ ಕೂಡ ನಡಿಬೇಕು. ಯಾಕಂದರೆ ಅನ್ಯಾಯ. 17 ವಯಸ್ಸು ಹುಡುಗಿಯರನ್ನ ಅಬ್ಡಕ್ಟ್ ಮಾಡಿ ತೆಗೆದುಕೊಂಡು ಹೋಗಿ ಮಾಡಿ ಕೊಂದು ಆಸಿಡ್ ಹಾಕಿ, ಡೀಸೆಲ್ ಹಾಕಿ, ಪೆಟ್ರೋಲ್ ಹಾಕಿ, ಸುಟ್ಟು ಊತಾಕಿ, ಇದು ಏನು? ಇದು ಏನು? ನಾವು ಏನು 3000 ವರ್ಷಕ್ಕೆ ಹಿಂದೆ ಇದ್ವಾ, ನಾಗರಿಕ ಸಿವಿಲೈಸ್ಡ್ ವರ್ಲ್ಡಲ್ಲಿ ಇದ್ವಾ? ಅದು ಹೆಂಗೆ ನಡೆಯುತ್ತೆ ಇದು? ಅಂದರೆ ವ್ಯವಸ್ಥೆನೇ ಕೆಟ್ಟೋಗಿದೆ, ಪೊಲೀಸ್ ಸಿಸ್ಟಮೇ ಕೆಟ್ಟೋಗಿದೆ. CBI, CID, IPS, ಏನೇನೋ ಎಸ್ಸು, ಇದೆಲ್ಲ ಏನೂ ಕೆಲಸಕ್ಕೆ ಬರೋದಿಲ್ವಾ? ಒಂದು ಡಬಲ್ ಮರ್ಡರ್ ಕೇಸನ್ನು ಇದುವರೆಗೆ ತನಿಖೆ ಮಾಡಿಲ್ಲ ಅಂದರೆ ನಾಚಿಕೆ ಇರಬೇಕಲ್ಲ. ಯಾರಿಗೆ ನಾಚಿಕೆ ಇರಬೇಕು? ಇಡೀ ಸಮಾಜಕ್ಕೆ ಇರಬೇಕು, ಪ್ರತಿಯೊಬ್ಬರು ಕೇಳಬೇಕು, ಕೇಳ್ತಾರೆ.
ಬಟ್ ಪರಮೇಶ್ವರ್ ಅವರು ಹೇಳ್ಬಿಟ್ರು ಈಗಾಗಲೇ ಈ ವಾರದ ಅಂತ್ಯಕ್ಕೆ SIT complete report ಬರುತ್ತೆ ಅಂತ. ಇನ್ನೊಂದು ಕಡೆ DKಶಿ ಅವರ ಮಾತುಗಳು ಸಹಿತ ಈಗಾಗಲೇ ಸಂಪೂರ್ಣವಾಗಿ ಈ ಒಂದು ಷಡ್ಯಂತ್ರ ಅನ್ನೋ ರೀತಿಯಾಗೆ ಅವ್ರ ಮಾತುಗಳು ಬಿಂಬಿತವಾಗ್ತಾ ಇರ್ತಕ್ಕಂಥದ್ದು.
ಅದನ್ನು ನಾನು ಹೇಳಿದೆ, ಸಿಟ್ಟು ಶಿಟ್ಟು ಚಿಟ್ಟು ಶೀಟು ಅಂತ ಹೇಳಿದೆ.
ಪೊಲೀಸ್ನವ್ರು ದೌರ್ಜನ್ಯ ಮಾಡೋ ಹಾಗಿಲ್ಲ ಅನ್ನೋದನ್ನ ಹೈಕೋರ್ಟ್ ಏನಾದರೂ ಮೆನ್ಷನ್ ಮಾಡಿ ಹೇಳ್ತಾ ಸರ್ ಈ 4 ಜನರ ವಿರುದ್ಧವಾಗಿ?
ಹೌದೌದು, ನೋ ಹರಾಸ್ಮೆಂಟ್ ಅಂತ ಹೇಳಿದರು. ಅದನ್ನು ಆದೇಶ ಆಯಿತು, ಸ್ಟೇನೂ ಆದೇಶ ಆಯಿತು, ಪ್ರಶ್ನೆನೂ ಆಯಿತು, ಹೆಂಗೆ ನೋಂದಣಿ ಮಾಡಿದ್ರು ಅನ್ನೋದು ಆಯಿತು, ಈ ಸೆಕ್ಷನ್ಸ್ ಬಗ್ಗೆನೂ ಆಯಿತು. ಎಲ್ಲನೂ ನಾವು ಹೇಳಿದ ಏನೆಲ್ಲ ಹೇಳ್ಕೊಂಬಂದೆ, ಇದೆಲ್ಲ ಕಾನೂನು ಬಾಹಿರವಾಗಿದೆ, ಅದು ಅದೇ ಕೋರ್ಟಲ್ಲಿ ಆಯಿತು.
ಚಿನ್ನಯ್ಯ ಒಂದೇ ಕಡೆ 10 ಶವಗಳನ್ನು ಹೂತಿದ್ದೀನಿ ಅಂತ ಮತ್ತೆ ಇತ್ತೀಚೆಗೆ ಮ್ಯಾಜಿಸ್ಟ್ರೇಟ್ ಮುಂದೆಯೇ ಒಪ್ಕೊಂಡಿದ್ದ ಅನ್ನೋ ಒಂದು ಪ್ರಕರಣ ಕೂಡ ನಡೀತು ಸರ್. ಆ ಘಟನೆ ಸಂಬಂಧವಾಗಿ.
ಅದೇ ಸರ್, ಹೆಂಗೆ ಎರಡು ಮ್ಯಾಜಿಸ್ಟ್ರೇಟ್ ಮುಂದೆ ಒಂದು ಅವನದು ಹೇಳಿಕೆ ರೆಕಾರ್ಡ್ ಮಾಡಿದರು, ಮತ್ತು ಅದೇ ಸೆಕ್ಷನ್ನಲ್ಲಿ ಮತ್ತೆ ತಪ್ಪು ಒಪ್ಪಿಗೆ ಹೆಂಗೆ ರೆಕಾರ್ಡ್ ಆಗುತ್ತೆ? So that is also point of law. It's ಏನಾಯ್ತು ಈಗ, ಅವನು 12 ದಿವಸ ಪೊಲೀಸ್ ಕಸ್ಟಡಿಗೆ ಹೋಗ್ತಾನೆ, 3 ದಿವಸ ಪೊಲೀಸ್ ಕಸ್ಟಡಿಗೆ, 15 ದಿವಸ ಪೊಲೀಸ್ ಕಸ್ಟಡಿಯಲ್ಲಿ ಇರ್ತಾನೆ, ಆಮೇಲೆ ಜೈಲಿಗೆ ಹೋಗ್ತಾನೆ. ಜೈಲಿಗೆ ಹೋದ್ಮೇಲೆ ಅವನ್ನ ಯಾರು ಭೇಟಿ ಆದರು ಇದೆಲ್ಲನೂ RT ಆ್ಯಕ್ಟಲ್ಲಿ ತೆಗಿಬೇಕು. ಅವನಿಗೆ 2 ಹೆಂಡ್ತಿಯರು, ಎಷ್ಟು ಹಣ ಅವ್ರ ಅಕೌಂಟಿಗೆ ಹೋಗಿದೆ, ಎಷ್ಟು ಹಣ ಹೋಗಿಲ್ಲ, ಈ ಘಟನೆಗೆ ನಂತರ ಲೈಫ್ ಸ್ಟೈಲ್ ಹೆಂಗಿದೆ, ಅದಕ್ಕೆ ಮೊದಲು ಹೆಂಗಿತ್ತು, ಇದೆಲ್ಲ ನೋಡಿದರೆ ಗೊತ್ತಾಗುತ್ತೆ. ಪ್ಲಸ್ಸು ಇವ್ರನ್ನೆಲ್ಲನೂ ಸೈಕಲಾಜಿಕಲ್ ಎಕ್ಸಾಮಿನೇಷನ್ ಮಾಡಬೇಕು. ಇವನ್ ಚಿನ್ನಯ್ಯನು ಸೈಕಲಾಜಿಕಲ್ ಟೆಸ್ಟ್ ಆಗಬೇಕು, ಬೇರೆಯವರು ಕೂಡ ಸೈಕಲಾಜಿಕಲ್ ಟೆಸ್ಟ್ ಆಗಬೇಕು. ಈಗ ನಿರಂಕರಿ ಕೊಲೆ ಪ್ರಕರಣ, ರೇಪ್ ಪ್ರಕರಣದಲ್ಲಿ ಅವ್ರನ್ನ ಬಂಧಿಸಿದ ಮೇಲೆ ಅವ್ರ ಕೈಗೆ ಪೆನ್ನು ಪೇಪರ್ ಕೊಟ್ಟು ಏನಾಗಲೂ ಡ್ರಾಯಿಂಗ್ ಮಾಡಿ ಅಂತ ಕೊಡ್ತಾರೆ. ಅವರು 14-15 ವಯಸ್ಸು ಹೆಣ್ಣು ಮಕ್ಕಳದೇ ಬರೀತಾರೆ. ಅವರು ತಲೆಯಲ್ಲಿ ಇರೋದೆಲ್ಲ ಹುಡುಗಿರ ಮೇಲೇ. ಸೊ ಇದು ಇವ್ರನ್ನ ಬ್ರೈನ್ ಮ್ಯಾಪಿಂಗ್ ಟೆಸ್ಟ್ಗೂ ಒಳಪಡಿಸ್ಬೇಕು, ನಾರ್ಕೋ ಅನಾಲಿಸಿಸು. ಅದು ನನಗೆ ಗೊತ್ತಿದೆ, ಸೆಲ್ವಿ ಕೇಸಲ್ಲಿ ಅದು ಮಾಡೋಂಗಿಲ್ಲ ಅಂದು. ಬಟ್ ಅವ್ರನ್ನ ಕೇಳಿ ಅದನ್ನು ಮಾಡಬೇಕಾಗುತ್ತೆ, ಎಷ್ಟು ಮಟ್ಟಿಗೆ ಗೊತ್ತಾಗುತ್ತೆ ನೋಡಬೇಕು. But they should be subjected to psychological examination. ಅದು ಚಿನ್ನಯ್ಯನವನು ಸೈಕಲಾಜಿಕಲ್ ಎಕ್ಸಾಮಿನೇಷನ್ ಕೊಡಬೇಕು. ಅದು ಹೆಂಗೆ ಉಲ್ಟಾ ಸೀದಾ ಮಾಡೋಕ್ಕಾಗುತ್ತಾ? ಅವನು ಒಂದು ಸ್ಟೇಟನ್ನು ರೈಡ್ ಮಾಡೋಕ್ಕಾಗತ್ತಾ? ಹಾಗಂದರೆ ತನಿಖಾಧಿಕಾರಿಗಳು ಎಕ್ಸ್ಯೂಮೇಷನ್ ಎಕ್ಸ್ಕವೇಷನ್ ಮಾಡೋಕ್ಕೆ ಮೊದಲು 4 IPS ಆಫೀಸರ್ಗಳು ಅವನ್ನ ಇಂಟ್ರಾಗೇಟ್ ಮಾಡಿದ್ರೆ ಅವನು ಸುಳ್ಳು ನಿಜ ಅಂತ ಗೊತ್ತಿಲ್ವಾ?
ಹ್ಞೂ ಹ್ಞೂ ಹ್ಞೂ
ಸೊ ಎಲ್ಲೋ ಏನನ್ನು ಹೇಳ್ತಾರಲ್ಲ, ಪಿತೂರಿ, ಷಡ್ಯಂತ್ರ, ಕುತಂತ್ರ, ಪಿತೂರಿ ಅಂತೆಲ್ಲ ಹೇಳ್ತಾರಲ್ಲ, ಅದೆಲ್ಲ ಏನೋ ಆಗಿದೆ.
ಅಟ್ ಲಾಸ್ಟ್ ಇಲ್ಲಿ ಕ್ಲೈಮ್ಯಾಕ್ಸ್ ನಾನು ಇವ್ರು 4 ಜನರು ಆಪಾದಿತ ಸ್ಥಾನದಲ್ಲಿ ನಿಲ್ಲಬೇಕಾಗತ್ತೆ ಸರ್. ಮೋಟಿವ್ ಅಂತ ಹೇಳಿ ಇವರೇ ಆತನಿಗೆ ಮೋಟಿವೇಟ್ ಮಾಡಿ ಕರ್ಕೊಂಬಂದಿದ್ದು ಅನ್ನುವಂಥದ್ದು.
ಅದೇ ಬರೀ ಅವರು ಕೊಂದಿದ್ದು, ಸತ್ತಿದ್ದು, ನೊಂದಿದ್ದಲ್ಲ, ಇವರು ದೂರು ಕೊಟ್ಟಿದ್ದು, ತದನಂತರ ಏನಾಯಿತು ಅದು ಅಲ್ಲಿಗೆ ಮುಗಿಸ್ತಾರೆ.
ಹ್ಞೂ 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 ಹ್ಞೂ
ಸೊ ಅದೇ ಇವ್ರ ಮೇಲೆ ಚಾರ್ಜ್ ಶೀಟ್ ಹಾಕಿ ಬೇರೆಯವ್ರಿಗೆ ಕ್ಲೀನ್ ಶೀಟ್ ಹಾಕಿ ಕ್ಲೋಸ್ ಮಾಡ್ತಾರೆ ಅಂತ ಹೇಳಿದ್ದು ನಾನು.
ಹ್ಞೂ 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 thank you sir.
Okay.
ನೋಡೋಣ ಏನೆಲ್ಲ ಆಗುತ್ತೆ ಅಂತ. ಬಾಲನ್ ಸರ್ ಅವರು ಹೇಳೋ ಪ್ರಕಾರವಾಗಿ SIT ತನಿಖೆ ಯಾವ ರೀತಿಯಾಗಿ ನಡೀತಾ ಇದೆ ಅನ್ನೋ ಸೂಕ್ಷ್ಮತೆಯನ್ನು ಜನರು ಅರ್ಥಕೊಳ್ತಾರೆ. ಯಾಕೆಂದರೆ ಆರಂಭದಿಂದಲೂ ಇಲ್ಲಿವರೆಗಿನ ಬೆಳವಣಿಗೆಗಳನ್ನು ನಾವು ಗಮನಿಸಿದಾಗ ಸದ್ಯದ ಮಟ್ಟಿಗಂತೂ ಈಗ ಮಧ್ಯಂತರ ತಡೆಯಾಜ್ಞೆ ಕೊಟ್ಟಿದೆ. ಮುಂದೆ ಏನಾಗಬಹುದು ಅನ್ನೋದು ಮುಂದಿನ ವಿಚಾರಣೆಯಲ್ಲಿ ನಾವು ಕಾದು ನೋಡಬಹುದು ಅಂತ ಹೇಳ್ತಾ ನೆಕ್ಸ್ಟ್ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.